ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಬೆಂಗಳೂರು ಲಾ ಕಾಲೇಜ್ ವತಿಯಿಂದ ಬೆಂಗಳೂರಿನ ಜ್ಞಾನಭಾರತಿ ಕ್ರೀಡಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಈ ಅದ್ದೂರಿ ಕ್ರೀಡಾಕೂಟದಲ್ಲಿ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಶ್ರೀಯುತ ಪ್ರಸನ್ನ ವಿ ರಾಜು ಅವರು ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು ಸೇರಿದಂತೆ ಕಾಲೇಜಿನ ಎಲ್ಲಾ ಶಿಕ್ಷಕ ವೃಂದದವರು ಹಾಗೂ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದ್ದೂರಿ ಕ್ರೀಡೋತ್ಸವದಲ್ಲಿ ಉತ್ಸುಕರಾಗಿ ಪಾಲ್ಗೊಂಡಿದ್ರು. ಈ ಅದ್ದೂರಿ ವಾರ್ಷಿಕ ಕ್ರೀಡೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ಯಾರಾ ಏಷಿಯನ್ ಗೇಮ್ನ ಗೋಲ್ಡ್ ಮೆಡಲಿಸ್ಟ್ ಎಂಎಸ್ ರಕ್ಷಿತಾ ರಾಜು ಅವರು ಆಗಮಿಸಿದ್ರು. ಇವರೊಂದಿಗೆ ಇವರ ತರಬೇತುದಾರರಾದ ಶ್ರೀಯುತ ರಾಹುಲ್ ಅವರು ಕೂಡ ಆಗಮಿಸಿದ್ರು. ಅತಿಥಿಗಳನ್ನು ಹೂಗುಚ್ಛ ನೀಡುವ ಮೂಲಕ ಬರಮಾಡಿಕೊಳ್ಳಲಾಯಿತು. ನಂತರ ಶ್ರೀಯುತ ಪ್ರಸನ್ನ ವಿ ರಾಜು ಅವರು ಮಾತನಾಡಿ ಮುಖ್ಯ ಅತಿಥಿಗಳ ಸಾಧನೆ ಬಗ್ಗೆ ಶ್ಲಾಘಿಸಿದ್ರು.
The real athlete. She can't see, but she can run. I think she can beat every of our athletes here. ಕಣ್ಣಿಲ್ಲದೆ ಅವರು ಓಡ್ತಾರೆ ಅಂತ ಹೇಳಿದ್ರೆ ನಮ್ಮ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಮೋದಿ ಅವರ ಹತ್ರದಿಂದ ಅವಾರ್ಡ್ ತಗೊಂಡಿದ್ದಾರೆ. ಅಂತ ಅಥ್ಲೀಟ್ ನಮ್ಮ ಗೆಸ್ಟ್ ಆಗಿ ಬಂದಿದ್ದಕ್ಕೆ ನಮ್ಮ ಭಾಗ್ಯ ಇವತ್ತು. It is to show that we should have the spirit, the sportsman spirit. Just advocate ಆಗೋದು ದೊಡ್ಡದಲ್ಲ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಹ ನಾವು ಬಲರಾಗಿರ್ಬೇಕು. So she is the model for us.
ಕ್ರೀಡೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪ್ಯಾರಾ ಏಷಿಯನ್ ಗೇಮ್ನ ಗೋಲ್ಡ್ ಮೆಡಲಿಸ್ಟ್ ಎಂಎಸ್ ರಕ್ಷಿತಾ ರಾಜು ಅವರು ಮಾತನಾಡಿ ಕ್ರೀಡೋತ್ಸವದಲ್ಲಿ ಪಾಲ್ಗೊಂಡಿದ್ದ ಎಲ್ಲಾ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳುವ ಮೂಲಕ ಕ್ರೀಡೋತ್ಸವಕ್ಕೆ ಚಾಲನೆ ನೀಡಿದರು.
ಇವನ್ ನಾನು ಆ ಸ್ಪೋರ್ಟ್ಸ್ ಮೀಟ್ನ, ಸ್ಪೋರ್ಟ್ಸ್ ಡೇನ ತುಂಬ ಎಂಜಾಯ್ ಮಾಡ್ತೀನಿ. Because sports ಅಂದ್ರೆ ಒಂದು ಎನರ್ಜಿ, ಎಲ್ಲರೂ ಎನರ್ಜೆಟಿಕ್ ಆಗಿ ಇರೋ ಥರ ಗುಡ್ ಮೈಂಡ್ಸೆಟ್, ಪಾಸಿಟಿವ್ ಥಿಂಕಿಂಗ್ಸ್ ಬರೋದೇ ಸ್ಪೋರ್ಟ್ಸ್ ಮಾಡಬೇಕಾದ್ರೆ. ಎಲ್ಲರೂ ಸ್ಪೋರ್ಟ್ಸ್ ಮಾಡೋದು, ಈವೆಂಟ್ಸ್ ಮಾಡೋದು ಗೆಲ್ಲಬೇಕು ಅಂತಾನೆ ಅಲ್ವಾ? ಸೊ ಎಲ್ಲರಿಗೂ ಇಷ್ಟ ಇರುತ್ತೆ, ನಾನೇ ವಿನ್ ಆಗಬೇಕು, ನಾನೇ ವಿನ್ ಆಗ್ತೀನಿ ಅಂತ ನೆನ್ಪು ಮಾಡ್ಕೊಳ್ಳೋದೇ ಒಂದು ಗ್ರೇಟ್ ಫೀಲಿಂಗ್, ತುಂಬ ಹ್ಯಾಪಿನೆಸ್ ಕೊಡುತ್ತೆ. ಎಲ್ಲರಿಗೂ ಹ್ಯಾಪಿನೆಸ್ ಕೊಟ್ಟಿದೆ ಅಲ್ವಾ? ನಾಳೆ ಸ್ಪೋರ್ಟ್ಸ್ ಮೀಟ್ ಇದೆ, ನಾನು ವಿನ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಎಲ್ಲರಿಗೂ ಇದೆ ಅಲ್ವಾ? ಎಸ್, ಈ ಥರ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇದ್ರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಸೊ ನಾನು ಕಾಂಪೀಟ್ ಮಾಡೋ ಎಲ್ಲ ಕಾಂಪಿಟೇಷನಲ್ಲೂ ನನ್ನ ಕಾಂಪಿಟೇಟರ್ಸ್ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅನ್ನೋದನ್ನ ನಾನು ಥಿಂಕ್ ಮಾಡೋದೇ ಇಲ್ಲ. ನಾನೆಷ್ಟು ಸ್ಟ್ರಾಂಗ್ ಇದ್ದೀನಿ, ಸೊ ನಾನು ವಿನ್ ಆಗ್ತೀನೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ನನಗೆ ಪಾಸಿಟಿವ್ ಮೈಂಡ್ಸೆಟ್ ಯಾವಾಗಲೂ ಇರುತ್ತೆ. ಇವತ್ತಿನ ಕಾಂಪಿಟೇಷನಲ್ಲಿ ನಾನೇ ವಿನ್ ಅಂತ ಅಂದ್ಕೊಂಡು ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಸೊ ಆ ಥರ ಮಾಡಿದಾಗ ಎಲ್ಲ ಕಾಂಪಿಟೇಷನು ವಿನ್ ಆಗಿಲ್ಲ, ನಾನು ಎಲ್ಲದನ್ನು ಸೋತಿಲ್ಲ. ಸೊ ನನ್ನ ಮೈಂಡ್ಸೆಟ್ ಯಾವಾಗಲೂ ಪಾಸಿಟಿವ್ ಆಗಿರುತ್ತೆ. ಮೋಸ್ಟ್ ಆಫ್ ನೈಂಟಿ ಪರ್ಸೆಂಟ್ ಕಾಂಪಿಟೇಷನ್ಸಲ್ಲಿ ನಾನು ವಿನ್ ಆಗಿದ್ದೀನಿ.
ಪ್ಯಾರಾ ಏಷ್ಯನ್ ಗೇಮ್ನ ಗೋಲ್ಡ್ ಮೆಡಲಿಸ್ಟ್ ಎಂಎಸ್ ರಕ್ಷಿತಾ ರಾಜು ಅವರು ಹಾಗೂ ಅವರ ತರಬೇತುದಾರರಾದ ಶ್ರೀಯುತ ರಾಹುಲ್ ಅವರಿಗೆ ಬೆಂಗಳೂರು ಲಾ ಕಾಲೇಜ್ ವತಿಯಿಂದ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಮ್ ಅವರು ಗೌರವಿಸಿ ಸನ್ಮಾನಿಸಿದರು. ಈ ವಿಶೇಷ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳ ಹಾಗೂ ವಿದ್ಯಾರ್ಥಿನಿಯರ ನೂರು ಮೀಟರ್, ಇನ್ನೂರು ಮೀಟರ್, ನಾನ್ನೂರು ಮೀಟರ್ ಹಾಗೂ ರಿಲೇ ಓಟವನ್ನು ಏರ್ಪಡಿಸಲಾಯಿತು. ನಂತರ long jump, high jump, shot put, discus throw, kabaddi, ಹಗ್ಗ ಜಿಗ್ಗಾಟ ಹಾಗೂ ಜಾವೆಲಿನ್ ಥ್ರೋ ಆಟ ಸೇರಿದಂತೆ ಹತ್ತು ಹಲವು ಆಟಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಕೇವಲ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಕಾಲೇಜಿನ ಶಿಕ್ಷಕ ವೃಂದದವರು ಕೂಡ ಕ್ರೀಡೆಯಲ್ಲಿ ಪಾಲ್ಗೊಂಡು ಆಟವಾಡಿದ್ದು ವಿಶೇಷವೆನಿಸಿತು. ನಂತರ ಈ ಅದ್ದೂರಿ ಕ್ರೀಡೋತ್ಸವ ಅಂತಿಮ ಘಟ್ಟಕ್ಕೆ ಬಂದು ತಲುಪಿತ್ತು. ಅದುವೇ ಗೆದ್ದ ತಂಡದವರಿಗೆ, ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪುರಸ್ಕಾರ ನೀಡುವ ಸಮಯ. ವಿಜೇತ ತಂಡಕ್ಕೆ ಪ್ರಶಸ್ತಿ ನೀಡಲು ಅತಿಥಿಗಳಾಗಿ ಮನೋವೈದ್ಯರಾದ ಡಾಕ್ಟರ್ ರವಿಪ್ರಕಾಶ್ ಅವರು ಆಗಮಿಸಿದರು. ವಿಜೇತ ತಂಡಕ್ಕೆ ಹಾಗೂ ಗೆದ್ದ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಿದರು. ಒಟ್ಟಾರೆ ಬೆಂಗಳೂರು ಲಾ ಕಾಲೇಜ್ ವತಿಯಿಂದ ನಡೆಸಲಾದಂಥ ವಾರ್ಷಿಕ ಕ್ರೀಡೋತ್ಸವದಲ್ಲಿ ಕಾನೂನು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಶಿಕ್ಷಕ ವೃಂದದವರು ಮತ್ತು ಶಿಕ್ಷಕೇತರ ವೃಂದದವರು ಬಹಳ ಉತ್ಸುಕರಾಗಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.